ಇದೊಂದು ಸುಮಧುರವಾದ ದಿವಸ, ಇದನ್ನು ಕಲ್ಪನೆ ಮಾಡಲಿಕ್ಕೆ ಸಾಧ್ಯವಿಲ್ಲ ಅಂತ ಒಂದು ಅವಕಾಶವನ್ನು ನಮ್ಮ ಪಾಲಿಗೆ ಕೊಟ್ಟಿದ್ದೀರಿ. ನೀವು ಕಲಿತಾ ಇರುವಾಗ ಫಲಿತಾಂಶ ಒಂದೇ ವರ್ಷದಲ್ಲಿ ಬರ್ತಾ ಇತ್ತು, ಆದ್ರೆ ನಮ್ಮ ನಾವು ಮಾಡಿದಂತ ಕೆಲಸದ ಫಲಿತಾಂಶ ಈಗ ಈಗ ಬರ್ತಾ ಉಂಟು ಅಷ್ಟೇ. ಅದು ಒಂದು ಖುಷಿ. ಯಾಕೆಂದ್ರೆ ಆ ದಿವಸ ಮಾಡಿದಂತ ಕೆಲಸವನ್ನು ಸ್ಮರಿಸಿಕೊಂಡು ಈ ರೀತಿ ನಮ್ಮ ನೆನಪಿನಲ್ಲಿಟ್ಟುಕೊಂಡು ಒಂದು ಕಲಿಸಿ ಈ ರೀತಿಯ ಸನ್ಮಾನ ಮಾಡ್ತೇನೆ ಅಂತ ನಾನು ಯಾವತ್ತೂ ಭಾವಿಸಿರ್ಲಿಲ್ಲ. ಯಾವತ್ತೂ ಎಣಿಸ್ತಾ ಇದ್ದೆ, ನಮ್ಮ ಮಕ್ಕಳು ಯಾಕೆ ಈ ರೀತಿ ಆಲೋಚನೆ ಮಾಡ್ತಾ ಇಲ್ಲ, ಯಾಕಂದ್ರೆ ಡಿಗ್ರಿ ಕಾಲೇಜುಗಳಲ್ಲಿ ಇಂಥದ್ದೆಲ್ಲ ನಡೀತಾ ಇರ್ತದೆ. ಅದು ಸಹ ಯಾವಾಗ ಮೊಮ್ಮಕ್ಕಳು ಎಲ್ಲ ಬಂದ ಮೇಲೆ, ರಿಟೈರ್ಡ್ ಲೈಫಿಗೆ ಹೋದ ಮೇಲೆ ಅವರಿಗೆ ಶಾಲೆದೆಲ್ಲ ನೆನಪಾಗ್ತಾ ಇರ್ತದೆ. ಅವರೆಲ್ಲ ಬಂದು ಕಾಲೇಜುಗಳಲ್ಲೆಲ್ಲ ಗೆಟ್ ಟುಗೆದರ್ ಮಾಡ್ತಾ ಇದ್ರು ಇತ್ತೀಚಿನ ಕೆಲವು ಮಾಧ್ಯಮಗಳಲ್ಲಿ ನೋಡಿದಾಗ. ಈ ರೀತಿ ಒಂದು ಇಷ್ಟು ಒಂದು ಇಪ್ಪತ್ತು ವರ್ಷದ ಅವಧಿಯಲ್ಲಿ ಇದೇ ಎಲ್ಲಿ ಸಹ ನಡೆದಿರಲಿಲ್ಲ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇದೇ ಫಸ್ಟ್. ಅದು ಸಹ ಒಂದು ಸ್ಪೆಸಿಫಿಕ್ ಆಗಿ ಒಂದು ಕ್ಲಾಸಿನಲ್ಲಿ ಅಂದ್ರೆ ಒಂದು ಟೆಂತ್ ಅಂತ ಹೇಳಿ ವಿದ್ಯಾರ್ಥಿಗಳು ಒಟ್ಟು ಸೇರಿ ಮಾಡ್ತಾ ಇದ್ರು. ಇದು ಹಾಗಲ್ಲ, ಅದರಲ್ಲಿ ಸಹ ಸ್ಪೆಷಲೈಸೇಷನ್ ಅಂತ ಹೇಳಿದ್ರೆ ಟೆಂತ್ ಸಿ ವಿದ್ಯಾರ್ಥಿಗಳು ಅಂತ. ಇದೆಲ್ಲ ಕಲ್ಪನೆಗಳು ಬರುದಂತೆ ಕೆಲವು ಮಕ್ಕಳಿಗೆ ಮಾತ್ರ, ಎಲ್ಲರಿಗೂ ಬರುವುದಿಲ್ಲ ಅಲ್ವಾ? ಅಂತ ಕಲ್ಪನೆಗಳು ಇರುವಂತವರೇ ಏನಾದರೂ ಸಾಧನೆ ಮಾಡ್ತಾರೆ. ಸಾಧನೆ ಅಂತ ಹೇಳಿದ ಕೂಡಲೇ ಅದು ಹಣ ಸಂಪಾದನೆ ಮಾಡುವಂತ ಸಾಧನೆ ಅಲ್ಲ, ಯಾವುದೇ ರೀತಿ ಇರಬಹುದು, ಒಳ್ಳೆ ರೀತಿಯಲ್ಲಿ ಬದುಕುವುದಷ್ಟೇ. ಇನ್ನೊಬ್ಬರಿಗೆ ತೊಂದರೆ ಕೊಡದೆ ಸಮಾಜಕ್ಕೆ ಉಪಕಾರ ಆಗದಿದ್ದು ಪರವಾಗಿಲ್ಲ, ಇನ್ನೊಬ್ಬರಿಗೆ ತೊಂದರೆ ಕೊಡದೆ ಬದುಕುವುದೇ ಅತ್ಯಂತ ಶ್ರೇಷ್ಠವಾದದಂತ ನಾನು ಭಾವಿಸ್ತಾ ಇದ್ದೇನೆ. ತುಂಬಾ ಖುಷಿ, ಯಾಕಂದ್ರೆ ಇದೊಂದು ಅಭೂತಪೂರ್ವವಾದ ಕಾರ್ಯಕ್ರಮ, ಒಳ್ಳೊಳ್ಳೆ ವಿದ್ಯಾರ್ಥಿಗಳ ಒಂದು ಪರಿಚಯ ಆಯ್ತು ನನಗೆ. ನಿಮ್ಮದೆಲ್ಲ ಪರಿಚಯ ಇತ್ತು, ಆದ್ರೆ ಯಾವ ಕ್ಲಾಸ್ ಏನು ಅಂತ ಗೊತ್ತಿರಲಿಲ್ಲ. ಮತ್ತೆ ಹುಡುಗರಾದ್ರೂ ಸ್ವಲ್ಪ ಪರಿಚಯ ಇದ್ರು ನನಗೆ, ಫೇಸ್ಬುಕ್ ಇರ್ಬೋದು, ಅದರಲ್ಲಿ ಈಗ ಮೊಬೈಲ್ ಬಂದ ಮೇಲೆ ಅದೊಂದು ಪ್ಲಸ್ ಪಾಯಿಂಟ್, ವಿದ್ಯಾರ್ಥಿಗಳನ್ನೆಲ್ಲ ನೋಡ್ಲಿಕ್ಕೆ ಆಗ್ತದೆ. ನಾವು ನನ್ನ ವಿದ್ಯಾರ್ಥಿಯಾದ ಕಲೀಲಲ್ಲಿ ಸಹ ನಾನು ಒಂದು ರಿಕ್ವೆಸ್ಟ್ ಮಾಡಿದ್ದೆ, ನಮ್ಮ ಸ್ಟೂಡೆಂಟಿಗೆ ಒಂದು ಕೆಲಸ ಸಿಗ್ಲಿ, ಕೆಲಸ ಅಂತ ಒಂದು ಖುಷಿ ನನಗೆ ಬಂತು ನೋಡಿ. ನಮ್ಮ ವಿದ್ಯಾರ್ಥಿ ಹತ್ರವೇ ನಾವು ನಮ್ಮ ವಿದ್ಯಾರ್ಥಿ ಒಂದು ಕೆಲಸ ಕೊಡುವಂತ ಹೇಳುವಂತ ಪರಿಸ್ಥಿತಿಗೆ ಬರೋದು ತುಂಬಾ ಖುಷಿ. ಆದ್ರೆ ಉತ್ತಮ ಸಾಧನೆ ಮಾಡಿದ್ದಾರೆ ಎಲ್ಲರೂ. ಯಶವಂತ್ ಇರ್ಬೋದು, ಅವನ ಸೀರಿಯಲ್ ಅನ್ನು ನಾವು ಕೂತ್ಕೊಂಡು ನೋಡ್ತಾ ಇದ್ದೇವೆ ಅಲ್ವಾ? ಎಲ್ಲೋ ಮೊದಲೆಲ್ಲ ಒಂದು ಸಿನಿಮಾದಲ್ಲಿ ಬರುವ ಹೀರೋಗಳ ಬಗ್ಗೆ ನಾವೆಲ್ಲೋ ಎಲ್ಲೋ ಕಲ್ಪನೆ ಮಾಡ್ಕೊಳ್ತಾ ಇದ್ದೇವೆ, ಅವರು ಹೇಗಿದ್ದಾರೆ ಏನೋ ಅಂತ. ಈಗ ಹಾಗಲ್ಲ, ನಮ್ಮ ವಿದ್ಯಾರ್ಥಿ ಒಬ್ಬ Director, ಅದು ಸಹ ಒಂದು ಎರಡು ಮೂರು ಬಾರಿ ಅವನಿಗೆ ಅನುಬಂಧದಲ್ಲಿ ಉತ್ತಮ Director ಅಂತ ಪ್ರಶಸ್ತಿ ಬಂದಿದೆ. ಅದನ್ನೆಲ್ಲ ನಾವು ತುಂಬಾ ಖುಷಿಯಿಂದ ಆಸ್ವಾದಿಸ್ತಾ ಇದ್ದೇವೆ. ನಮ್ಮ ಹೆಮ್ಮೆ ಅದಲ್ಲ. ಅದೇ ರೀತಿ ಪ್ರದೀಪ್ ಇರ್ಬೋದು, ಒಂದು ಆಟೋಮೊಬೈಲ್ ಒಂದು ಆ, ಇದರಲ್ಲಿ ದೊಡ್ಡ, ಈಗ ಮ್ಯಾಂಗ್ಳೂರಲ್ಲಿ ಒಂದು ಮಾರುತಿ ಅಂತ ಹೇಳಿದ್ರೆ ಆಟೋಮೊಬೈಲ್ ಶಾಪ್ ಅಂತ ಹೇಳಿ ತುಂಬಾ ಗ್ರೇಟ್ ಅಲ್ವಾ? ಅದರಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಮತ್ತೆ ಅದೇ ರೀತಿ ನಮ್ಮ ಕಲೆಯ ಬಗ್ಗೆ ಹೇಳುವುದಾದ್ರೆ ಒಂದು ಹೋಟೆಲ್ ಉದ್ಯಮ ನಡೆಸಿ ಅದರಲ್ಲಿ ಸಾಧನೆ ಮಾಡೋದಂದ್ರೆ ಸಣ್ಣ ವಿಷಯ ಅಲ್ಲ ಅಲ್ವಾ? ಅದರಲ್ಲಿ ನೋಡಿ, ಒಂದು ಗವರ್ಮೆಂಟ್ ಶಾಲೆಯಲ್ಲಿ ಕಲಿತಂತ ವಿದ್ಯಾರ್ಥಿಗಳು ಸಾಧನೆ ಮಾಡ್ತಾರೆ ಅಂತ ಹೇಳಿದ್ರೆ ಅದನ್ನು ತುಂಬಾ ಅಪ್ರಿಶಿಯೇಟ್ ಮಾಡುವಂತದ್ದು. ಧನ್ಯವಾದಗಳು ಕರೆಸಿದ್ದಕ್ಕೆ.
ನಾನು ಮಾತಾಡ್ಲಿಕ್ಕೆ ಅಂತ ಏನು ಮಾತಾಡ್ಲಿಕ್ಕೆ ಉಳಿಸಿಲ್ಲ ಪ್ರವೀಣ್ ಸರ್, ಎಲ್ಲವನ್ನು ಅವರೇ ಹೇಳ್ಬಿಟ್ಟಿದ್ದಾರೆ. ನೀವೆಲ್ಲರೂ ನೆಚ್ಚಿನ ವಿದ್ಯಾರ್ಥಿಗಳೇ, ಯಾರು ಸಹ ಒಬ್ರಿಗಿಂತ ಒಬ್ರು ಕಡಿಮೆ ಇಲ್ಲ ಅಥವಾ ಒಬ್ರು ಹೆಚ್ಚು ಅಂತ ಇಲ್ಲ, ಎಲ್ಲರೂ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದೀರಿ. ಕ್ಲಾಸಲ್ಲಿ ನಾವು ಹೇಳಿಕೊಟ್ಟದನ್ನು ಶಿಸ್ತುಬದ್ಧವಾಗಿ ಕಲಿತಿದ್ದೀರಿ. ಅದರಿಂದ ಹೆಚ್ಚು ಹೇಳುವಂತದ್ದು ಏನಿಲ್ಲ. ನನ್ನನ್ನು ಕಲಿಸಿದ್ದೀರಾ, ಬಂದಿದ್ದೇನೆ ಖುಷಿಯಿಂದ. ಹಾಗೆ ನಿಮ್ಮನ್ನು ಹರಸ್ತೇನೆ. ಇನ್ನೂ ಕೂಡ ಇದೇ ರೀತಿ ಉತ್ತಮ ಪ್ರಜೆಗಳಾಗಿ ದೇಶಕ್ಕೆ, ರಾಷ್ಟ್ರಕ್ಕೆ ಒಳ್ಳೆಯ ಹೆಸರನ್ನು ತನ್ನಿ.
ನಮ್ಮ ಕಾಣುವಂತಹ ಒಂದು ಸವಿ ಸವಿ ನೆನಪು ಇದು. ನೆನಪುಗಳ ಬಂಧ ಅಂತ ಹೇಳುವಾಗ ನಮಗೆ ಅನುಬಂಧ ಅವಾರ್ಡ್ ಎಲ್ಲಿಯೋ ಸ್ವಲ್ಪ ಅದರ ಗಾಳಿಯಲ್ಲಿ ಬೀಸಿದೆ ಆ ಟೈಟ್ಲಿಗೆ ಅಂತ ನಮಗೆ ಕಾಣ್ತಾ ಇದೆ. ನನಗೆ ಆ ನಿತಿನ್ ಒಮ್ಮೆ ಒಂದು ಟೆಂತ್ ಸೆಂಡ್ ಅಪ್ ಆಗುವಾಗ ತಮ್ಮ ಅಲ್ಲ ನಿತಿನ್, ಹೌದು, ಹೇಳಿದ ಮಾತುಗಳು ಈಗಲೂ ನೆನಪಿದೆ. ಆಗ ಸೆಂಡ್ ಅಪ್ ಅಂತ ಹೇಳಿದ್ರು ಒಂದು ನಾನ್ನೂರು ಐನೂರು ಜನ ಒಂದು ಕ್ಲಾಸಲ್ಲಿ ಎಲ್ಲ ಕೂತ್ಕೊಳ್ಳೋದು, ಇಲ್ಲಿ ಸ್ಟೇಜ್ ಅಲ್ಲಿ ಫಂಕ್ಷನ್ ಆಗೋದು, ಎಲ್ಲ ಜಗಲಿಗಳಲ್ಲಿ ಕೂತ್ಕೊಳ್ಳೋದು. ಆಗ ಅವ ಹೇಳಿದ ಒಂದು ಮಾತುಗಳು ನನಗೆ ಎಲ್ಲ ತುಂಬಾ ಬೇಸರ ಆಗುದಿಲ್ಲ. ಆದ್ರೆ ನನ್ನ ಆತ್ಮ ಸ್ನೇಹ ಆಪ್ತ ಮಿತ್ರ ಅಬ್ದುಲ್ ರಹಿಮಾನ್, ಮತ್ತೆ ಇನ್ನೊಬ್ಬ ಯಾರೋ ಫರ್ನಾಂಡಿಸ್, ಮತ್ತೆ ಯಾರೋ ವೆಂಕಟೇಶ, ಆ ಇಂಥವರನ್ನೆಲ್ಲ ನಾವು ಆ, ದೂರ ಆಗ್ತಾರೆ ಅಂತೇಳಿ ನಮಗೆ ಸ್ವಲ್ಪ ಬೇಸರ ಆಗ್ತಾ ಇದೆ ಅಂತ ಹೇಳಿ. ಹಾಗೆ ಆ ಪ್ರಾಯದಲ್ಲಿ ನೋಡಿ, ಅದು ಇವರು ಕೂಡ ಸೂಚ್ಯವಾಗಿ ಹೇಳಿದ್ರು, ಅದು ಅಂತಹ ಒಂದು ನಮ್ಮ ಮನಸ್ಥಿತಿ ಅದು ಮುಂದೆಯೂ ಬೇಕು ನಮಗೆ. ಆ ಮನಸ್ಥಿತಿ ನಿಮ್ಮ ಹತ್ರ ಇದ್ದ ಕಾರಣ ಇವತ್ತು ಖಲೀಲ್, ಕಬೀರ್ ಮತ್ತೊಬ್ರು ಎಲ್ಲರೂ ಇಲ್ಲಿ ಆ ಒಟ್ಟು ಸೇರಿದ್ದೇವೆ. ಆ ದೊಡ್ಡ ಉದ್ಯಮಿಗಳು, ಹೋಟೆಲ್ ವ್ಯವಹಾರ ಮಾಡುವವರು, ನಾವೆಲ್ಲ ಬೆಂಗಳೂರಿಗೆ ಬರ್ತೇವೆ ಅಂದ್ರೆ ನಮ್ಮ ಸಂಬಂಧಿಕರೇ ತುಂಬಾ ಜನ ಇರ್ತಾರೆ. ಅಲ್ಲಿಗೆ ಒಂದೊಂದು ಊಟಕ್ಕೆ ಕಾಫಿಗೆ ಹೋಗಿ ಬರುವಾಗ ನಮ್ಮ ಕೆಲಸಗಳು ಮುಗೀತದೆ. ಆ, ಮತ್ತೆ ನಿಮ್ಮ ಫೋನ್ ಮಾಡಿಯೋ ಕಾಂಟ್ಯಾಕ್ಟ್ ಮಾಡಿಯೋ ನಿಮ್ಮಲ್ಲಿಗೆ ಇನ್ನು ಮುಂದಿನ ದಿನಗಳಲ್ಲಿ ಬರ್ಬೇಕು ಅಂತ ಅನಿಸ್ತಾ ಇದೆ. ನೋಡೋಣ, ಆ ಭೂಮಿ ಉರುಟಾಗಿದೆ, ಮತ್ತೆ ಮತ್ತೆ ನಾವು ಭೇಟಿ ಆಗ್ತಾ ಇದ್ದೇವೆ. ಎಲ್ಲೆಲ್ಲಿದ್ಕೋ ಆ ನಮ್ಮ ಮಹಿಳೆಯರನ್ನೆಲ್ಲ ನೋಡುವಾಗ ಇವರೆಲ್ಲ ನಮ್ಮ ವಿದ್ಯಾರ್ಥಿನಿಯರಾಗಿದ್ದಾರೋ ಎನ್ನುವಂತಹ ಒಂದು ಹಾಗೂ ಕಾಣ್ತದೆ. ಹೌದು, ಇವರೆಲ್ಲ ನಾವು ಪಾಠ ಮಾಡಿದ್ದೇವೆ ಅಂತ ಹೇಳಿ. ಯಶವಂತರು ಅವರೆಲ್ಲ ಈಗ ತುಂಬಾ ಒಂದು ದೊಡ್ಡ ಸ್ತರದಲ್ಲಿರುವಾಗ ನಾವು ಹೇಗೆ ಅವರನ್ನು ಇವತ್ತು ತುಂಬಾ ಸಲ ಆಯ್ತು ನಾನು ಮಾತಾಡದೆ, ಹೇಗೆ ಮಾತಾಡ್ಬೋದು ಅವರಲ್ಲಿ? ಇಲ್ಲ, ಅವರು ಹಾಗೆ ನಮ್ಮ ದೊಡ್ಡ ದೊಡ್ಡ ಉದ್ಯಮಿಗಳು ಎದುರಿದ್ದಾರೆ. ಬಹಳ ಸಿಂಪಲ್ ಆಗಿದ್ದೀರಿ, ಸರಳವಾಗಿದ್ದೀರಿ, ಬಹಳ ಹಂಬಲ್ ಆಗಿದ್ದೀರಿ, ವಿಧೇಯರಾಗಿದ್ದೀರಿ. ಅದಕ್ಕೆ ನಾವು ವಿಧೇಯತೆ ಇರ್ಲಿ ನಿಮ್ಮ ಹತ್ರ ಇದೆ. ಆ ಮತ್ತೆ ಮತ್ತೆ ನೀವು ಇದಕ್ಕಿಂತ ಉನ್ನತವಾದಂತಹ ಸ್ತರದಲ್ಲಿ ಇರಿ, ಎತ್ತರಕ್ಕೆ ಏರಿ ಅಂತೂ ಖುಷಿಯಲ್ಲಿ ಇರಿ. ನಾವು ದುಡ್ಡು ಸರಿ ಹೇಳಿದಾಗೆ ದುಡ್ಡು ಯಾರಿಗೂ ಬೇಡ ನೋಡಿ. ಒಂದು ಅರವತ್ತು ವರ್ಷ ಕಳೆದ ಮೇಲೆ ನಮಗೆ ಆ ನಮ್ಮ ಖಾದರ್ ಹೇಳುವಂತ ಮಾತುಗಳು ನನಗೆ ಆಗಾಗ ನೆನಪು ಬರ್ತದೆ. ಯು ಟಿ ಖಾದರ್ ಅವರ ಇಂಥ ಸಂಭಾಷಣೆಯ ಮಾತುಗಳಲ್ಲಿ ಬರ್ತಾ ಇರ್ತದೆ. ಆ, ನಾವಲ್ಲಿ ಇಲ್ಲಿ ನೀವು ಜಗಳ ಮಾಡ್ತೇವೆ, ಮತ್ತೆ ಹೊರಗೆ ನಾವು ಒಟ್ಟಿಗೆ ಒಟ್ಟಿಗೆ ಬಿಸ್ನೆಸ್ ಮಾಡುವರು. ಅದೆಲ್ಲ ಮಾತುಗಳು ನಮಗೆ ನಮ್ಮ ನಿತ್ಯ ಜೀವನದಲ್ಲಿ ಅನ್ವಯ ಆಗ್ತದೆ.
ತುಂಬಾ ಖುಷಿ ಆಯ್ತು ಮಕ್ಕಳೇ ನಿಮ್ಮನ್ನೆಲ್ಲ ಮೀಟ್ ಆಗಿ. ನನಗೆ ಎಲ್ಲರ ಮಾಹಿತಿ ತಿಳ್ಕೊಳ್ಬೇಕು ಅಂತ ತುಂಬಾ ಆಸೆ ಇತ್ತು. ಬಟ್ ಇನ್ನೊಂದ್ಸಲ ಇಂಥ ಅವಕಾಶ ಸಿಕ್ಕಿದಾಗ ನಾವು ಮತ್ತೊಂದ್ಸಲ.
ಸಲ ಆ ಭೇಟಿಯಾಗೋಣ ಎಲ್ಲರೂ. ಅದು ಮಕ್ಕಳೇ, ನೀವು ಸಾಧನೆ ಸಾಧನೆಯ ಉನ್ನತ ಶಿಖರಕ್ಕೆ ಏರ್ತಾ ಹೋಗ್ಬೇಕು. ಅದರ ಜೊತೆಗೆ ಮಾನವೀಯತೆಯನ್ನ ಉಳಿಸಿಕೊಂಡು ನಿಮ್ಮಲ್ಲಿರುವಂತಹ ಒಳ್ಳೆಯ ಉದ್ದೇಶಗಳನ್ನ ಬೆಳೆಸಿಕೊಂಡು ಮುನ್ನಡೆಯಿರಿ ಅಂತ ಹಾರೈಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ನಾವು ಶಿಕ್ಷಕರು, ಈ ವಿದ್ಯಾರ್ಥಿಗಳು ಅಂತ ಅಂತ ಅನಿಸುದಿಲ್ಲ ಈಗ. ಯಾಕಂದ್ರೆ ನೀವು ಕೂಡ ನಮ್ಮದೇ ಎತ್ತರಕ್ಕೆ ಬೆಳೆದಿದ್ದೀರಿ, ನಮ್ಗಿಂತ ಒಳ್ಳೆಯ ಸಾಧನೆ ಮಾಡಿದ್ದೀರಿ. ಅದನ್ನು ಹೇಳಲಿಕ್ಕೆ ನಮ್ಗೆ ಬಹಳಷ್ಟು ಹೆಮ್ಮೆ ಅನಿಸ್ತದೆ.
ಇನ್ನು ನನಗೆ ನೆನಪಾಗುವುದು ಒಬ್ಬ ಹುಡುಗ ಮೇಡಮ್, ಒಬ್ಬ ಹುಡುಗ ಬರ್ತಾನೆ ಸ್ಟಾಫ್ ರೂಮಿಗೆ, ಆಗ ಪ್ರತಿಭಾ ಕಾರಂಜಿ ಸ್ಟಾರ್ಟ್ ಆಗುದಷ್ಟೇ. ಒಬ್ಬರು ನನ್ನ ಹತ್ರ ಕೂತ್ಕೊಂಡವರು ಒಬ್ಬರು ಕರೆದು ಕೇಳಿ ನೀನ್ ಏನು ಮಾಡ್ತೀಯ ಅಂತ. ಆ ಹುಡುಗ ಹೇಳುದೇನು ಗೊತ್ತಾ ಮೇಡಮ್, ಸರ್ ನಾನು ಕರ್ಣನ ಪಾತ್ರ ಮಾಡ್ತೇನೆ, ಅಮ್ಮ ಅಲ್ಲಿ ನಿಂತುಕೊಂಡಿರ್ತಾಳೆ, ನಾನು ನೀರಲ್ಲಿ ಹೀಗೆ ಮಾಡಿಕೊಂಡು ಹೋಗುವುದು ನೋಡು, ನೀನೊಂದು ಡೈಲಾಗ್ ಹೊಡಿ ಅಂತ ಹೇಳುವಾಗ ಈ ಪುಣ್ಯಾತ್ಮ ಎಲ್ಲಿಂದ ಬಾಯ್ಪಾಠ ಕಲ್ತುಕೊಂಡ ಬಂದ ಅದನ್ನು ಹೇಳಿದಂತ ಗೊತ್ತಿಲ್ಲ. ಇವತ್ತು ನಮಗೆ ಅದಕ್ಕೆ ಅರ್ಥ ಸಿಕ್ಕಿದ ಒಬ್ಬ ಸೀರಿಯಲ್ ನಟನಾಗಿ ಬಂದಿದ್ದಾನೆ ಅಂದ್ರೆ it's really great ಅಂತ ಹೇಳ್ತೇನೆ. ಅಲ್ವಾ? ಇನ್ನಷ್ಟು ಎತ್ತರಕ್ಕೆ ಹೋಗ್ಬೇಕಾದ್ರೆ ಇನ್ನಷ್ಟು ಎತ್ತರಕ್ಕೆ ಹೋಗ್ಬೇಕು, ನೀನು ಅಷ್ಟು ಎತ್ತರಕ್ಕೆ ಹೋಗ್ಬೇಕಾದ್ರೆ ಎತ್ತಿ ನಿಲ್ಸಿದ್ ಇವರೆಲ್ಲ, ಅದು ನೆನ್ಪಿಟ್ಟುಕೊಳ್ಬೇಕು, ಅದನ್ನು ಕೂಡ ಮರಿಬೇಡ ಅಂತ ನಾನು ಹೇಳ್ತೇನೆ. ವಿಜಯ ಲಕ್ಷ್ಮೀ ಮೇಡಮ್ಗೆ ಮಾತಾಡಿದ್ರೆ ಅವ್ರು ಆಗ ಕ್ಲಾಸಿಗೆ ಹೋಗುವಾಗ ಈ ಸೆರಗಿನ ತುದಿಯನ್ನು ಕೈಲಿ ಹಿಡ್ಕೊಂಡು ಹೋಗ್ತಾ ಇದ್ರು. ಹೌದಲ್ವಾ? ಹೌದಲ್ವಾ? ಕರೆಕ್ಟ್, ಹೌದಲ್ವಾ? Yes, exactly. ಅದೊಂದು ಕೋಲ್ ಹಿಡ್ಕೊಂಡು ಹೀಗೆ ಹೋಗುವ ಚಂದ ಉಂಟಲ್ಲ. ಎಕ್ಸಾಕ್ಟ್ಲಿ. ಯಾಕೆ ನಾನು ಇವತ್ತು ಮಾತಾಡಿ ಹೋಗ್ತೇನೆ, ಇವರು ನನ್ನ ಆಕ್ಟ್ ಮಾಡಿ ಏನು ಮಾಡ್ಲಿ, ನಂಗೇನು ಬೇಜಾರಿಲ್ಲ. ಮತ್ತೆ ಹೆಣ್ಣು ಮಕ್ಕಳಲ್ಲೆಲ್ಲ ತುಂಬಾ ಸೈಲೆಂಟ್ ಆಗಿ ಪಾಠ ಕೇಳ್ತಾರೆ. ಇವರೆಲ್ಲ ನಮ್ ಜೊತೆ ಯಾವಾಗ ಹತ್ತಿರ ಹತ್ತಿರ ಬಂದು ಆತ್ಮೀಯವಾಗ್ತಿದ್ರೆ ಸ್ಕೂಲ್ ಟೈಮಲ್ಲಿ ಬರ್ತಾ ಇದ್ರು. ನಾವಾಗ ದಂಡ ಪಿಂಡಗಳದ್ದು ನಾಟಕ ಆಗಿದೆ. ಗೋವಿಂದ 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 ಇವತ್ತು ನಾನು ಜ ರವೀಂದ್ರ ಮಾಸ್ಟರ್. ಮತ್ತೆ ಇನ್ನೊಂದಿದ್ದು ಕಾಕುಲೆ ಅಂತ ಒಂದು ಸ್ಕಿಟ್ಟು. ಮತ್ತೆ ನಾನೆಲ್ಲ ಸೀರಿಯಲ್ ನೋಡೋದು ಹೇಳುದು, ಒಬ್ಬ ಪಾಂಡು ಬರ್ತಾನೆ ನೋಡಿ ಈಗ ಅಂತ. ಒಂದು ಸೀತಾರಾಮ್ ಸರ್ ಕೈನ ಬೈಗಳು ತಿಂತ ಮರ್ಯಾದೆ ಉಂಟು ನಿಮಗೆ ಸೀರಿಯಲ್ ಅಲ್ಲ ಆಯ್ತಾ? ಇವರ ಇಡೀ ರೋಲ್ ಇದ್ದದ್ದು ಕೋರ್ಟಲ್ಲಿ ಮತ್ತು ಫೈಲಲ್ಲಿ ಮಾತ್ರ. ಅಷ್ಟೇ ಬ್ಯೂಟಿಫುಲ್ ಆದ ಒಂದು ಸೀನ್. ಎಂತ ಕೇಸನ್ನು ಒಂದು ಕೊಂಡು ಚುಯಿಂಗಮ್ಮ ಮಕ್ಕಳು ತಿನ್ಬಾರ್ದು ಅಂತ ಕ್ಲಾಸಲ್ಲಿ ನಾವು ಹೇಳಿದ್ದೇವೆ. ನೀವು ಕೂಡ ಮಾಡಿದ್ದೆ ಸೀರಿಯಲ್ ಅನ್ನ ಹೇಳ್ಕೊಂಡು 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 ತುಂಬಾ ಖುಷಿ. ಸಂಚಿಕೆ ಇಷ್ಟು ಅಂತ ಹೇಳಿ ಸಾಧ್ಯತೆ. ಇವ್ರ ಬಗ್ಗೆ ಕೂಡ ರವೀಂದ್ರ ಮಾಸ್ಟರ್ ಹೇಳ್ತಾ ಇದ್ರು. ಅವರ ತಂದೆ ಗಣಪತಿ ಆಚಾರ ಶಾಲೆಗೆ ಬಂದು ಹೇಳ್ತಿದ್ದ, ಮಗನ ನಾಳೆ ಕಳಿಸಿ ಅಂತ, ಮನೇಲಿ ಎರಡು ದಿನ ಗಣಹೋಮ ಉಂಟು ಅಂತ. ಒಂದು ದಿನ ಗಣಹೋಮ ಇರೋದು ಗೊತ್ತಿದೆ ನಮಗೆ. ಇದು ಬಾಳೆ ಎತ್ತಿ ಅದು ಒತ್ತಾರೆ ಆಗಿ ಒಂದು ಇವತ್ತು ತಮ್ಮ ಎಷ್ಟು ಪೋಖ್ರಿ ಅಂದ್ರೆ ಟಿಕ್ಕಿ ಇಟ್ಟಿದ್ದಾಗ ಈಗ ಹೀಗೆ ಹೀಗೆ ಮಾಡ್ತಿದ್ದೆ. ಇವತ್ತು ಆಗ ನಾವು ಹೇಳುದು ಇವನೇ ಇಷ್ಟು ಚುರುಕು. ಅವ್ರು ಹೇಳ್ದ, ಸರ್ ಮಿಸ್ಟರ್ ನಿತಿನ್ ಈಗ ಜಪಾನಲ್ಲಿ ಇದ್ದಾನೆ ಅಂತ ಕ್ಲಾಸ್ ಕೊಡಿ. ಜಪಾನಿಗೆ ಹೋಗಿದ್ರು ಕೂಡ ಅದು ಈ ಭೂಮಿಯಿಂದಲೇ ಹೋದದ್ದು, ಈ ಮುಡಿಪು ಮಣ್ಣಿಂದಲೇ ಹೋದದ್ದು ಅಂತ ನನಗೆ ಸಂತೋಷ ಪಡ್ತಿದ್ದೇನೆ. ತೊರೆದು ಸಾವಿರ ಚಿಂತೆ ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ನೀವು ಯಾರು ಯೋಚನೆ ಮಾಡಿ ಸರ್, ಏನ್ ಸರ್ ಯಶವಂತ್ ಸರ್ ಅವರ ಸೀರಿಯಲ್ನ ಟೈಟಲ್ ಸಾಂಗ್ ಆಡ್ತಿದ್ದೀರಾ, ಅಲ್ಲೆಲ್ಲ ಬರುದಾಗೆ ದೂರದಿಂದ ಜೀವ ಹಿಂಡುತಿ ಮುಖ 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 ಅದೇನು ಬಂತು ನಮಗೆ. ಮುನಿಸುತ್ತಲವೇ ಮುಗುದೇ ಹಿತವಾಗಿ ನಗಲು ಬಾರದೆ, ಜೇನಿನ ಗೂಡು ನಾವೆಲ್ಲ ಬೇರೆ ಆದರೆ ಏನಿಲ್ಲ. ಜೇನಿನ ಗೂಡು ನಾವೆಲ್ಲ ಬೇರೆ ಆದರೆ ಏನಿಲ್ಲ. ಇಷ್ಟೇ, ಬೇರೆ ಹಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಇನ್ನೊಂದು ಪ್ರೋಗ್ರಾಮ್ ಇಷ್ಟು ಚಂದ ಮಾಡಿದವರು ಇನ್ನೊಂದು ದೊಡ್ಡ ಪ್ರೋಗ್ರಾಮ್ ಮಾಡ್ಲಿಕ್ಕಿಲ್ಲ ಫ್ಯೂಚರ್ ಅಲ್ಲಿ. ಅಲ್ಲಿ ನಾವೇ ಒಬ್ಬ ಟೀಚರ್ಸ್ ಸಿಂಗರ್ಸ್ ಆಗಿ ಈಗ ಅವರಿಗೆ ಸ್ಟೇಜ್ ಬುಕ್ ಮಾಡಿಬಿಡೋಣ. Thank you. ಎಲ್ಲ ಸಂಸ್ಕಾರಸ್ಥರಾಗಿದ್ದಾರೆ. ಒಳ್ಳೆ ಎಜುಕೇಶನ್ ಕೊಡಿ, ಕಾಲ ಬದಲಾವಣೆ ಆಗ್ತಾ ಇದೆ. ನಿಮ್ಮ ಮಕ್ಕಳು ಬಂಗಾರದ ಮಕ್ಕಳು, ನಿಮ್ಮ ಮಕ್ಕಳು ನಮ್ಮ ಆಸ್ತಿ, ನಿಮ್ಮ ಮಕ್ಕಳು ನಮ್ಮ ದೇಶದ ಆಸ್ತಿ. ಸವಿ ಸವಿ ನೆನಪು ಸಾವಿರ ನೆನಪು, ಅಚ್ಚಳಿಯ ನೆನಪು, ಏನೋ ಒಂದು ಹಾಗೆ.
ಸತ್ಯ ಹೇಳ್ತಾ ಇದ್ದೇನೆ, ನಿಮ್ಮ ಯಾರ ಈ ಮುಖ ನಮಗೆ ಇನ್ನೂ ನೆನಪಿಗೆ ಬರೋದಿಲ್ಲ, ಮುಂದೆಯೂ ಬರೋದಿಲ್ಲ. ನೆನಪು ಬರ್ತಾ ಇರೋದು ಇಲ್ಲಿ ಕುತ್ಕೊಂಡಾಗ ನಾವು ಅಂದು ಕಣ್ ಕಂಡಂತಹ ಆ ಮುದ್ದು ಮಕ್ಕ ಮಕ್ಕ ಮಕ್ಕಳ ಮುಖಗಳೇ. ಹಾಗಾಗಿ ನಮ್ಗೆ ಹೆಚ್ಚಾಗಿ ಲೇಡೀಸಿಗೆ ನಿಮ್ಮನ್ನ ಮಕ್ಕಳೇ ಅಂತ ಕರೆದೇ ಅಭ್ಯಾಸ, ತಪ್ಪು ತಿಳಿಬೇಡಿ ಮಕ್ಕಳ. ಮಕ್ಕಳೇ, ಬಹಳ ಸಂತೋಷ ಕೊಟ್ಟ ವಿಚಾರ ಏನ್ ಗೊತ್ತಾ? ನಾವು ಕಲಿಸಿದ ಮಕ್ಕಳು ಸಮಾಜಕ್ಕೆ ಒಂದು ಒಳ್ಳೆಯ ಸಂಪತ್ತಾಗಿ ಬೆಳೆದಿದ್ದೀರಿ. ಯಾವುದೇ ರೀತಿಯ ಅಹಿತಕರವಾದ ವಿಚಾರದಲ್ಲಿ ನಿಮ್ಮನ್ನ ತೊಡಗಿಸಿಕೊಂಡಿಲ್ಲ, ಸತ್ಪ್ರಜೆಗಳಾಗಿದ್ದೀರಿ ಅನ್ನೋದಕ್ಕಿಂತ ಅದಕ್ಕಿಂತ ದೊಡ್ಡ ಭಾಗ್ಯ ನಮಗೆ ಬೇರೆ ಏನೂ ಇಲ್ಲ ಮಕ್ಕಳೇ.
ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು, ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು. ಏನೋ ಒಂದು ತೊರೆದ ಹಾಗೆ, ಯಾವುದು ಒಂದು ಪಡೆದ ಹಾಗೆ, ಅಮ್ಮನ ಮಡಿಲ ಅಪ್ಪಿದ ಹಾಗೆ, ಕಣ್ಣಂಚಳಿ ಕಣ್ಣೀರ ನೆನಪು.
ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು.
ಡಿಜಿಟಲ್ ಬರೋಕ್ಕೆ ಮುಂಚೆ ಎಲ್ಲ ಸಿನಿಮಾನೂ ಈ ನೆಗೆಟಿವಲ್ಲಿ ಆಗ್ತಾಯಿತ್ತು. ಸಿನಿಮಾ ಅಂದ್ರೇ ನೆಗೆಟಿವ್ ಅನ್ನೋ ಕಾಲ ಇತ್ತು. ಈಗ ಕಾಲ ಬದಲಾಗಿದೆ, ನೆಗೆಟಿವಿಂದ ಡಿಜಿಟಲ್ ಆಗಿದೆ, ನೆಗೆಟಿವ್ ನ್ಯೂಸಿಂದ ಪಾಸಿಟಿವ್ ನ್ಯೂಸ್ಗೆ ಬದಲಾಗಿದೆ. ಅದೇ Positive Picture YouTube channel ನೋಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಯ್, ನಾನು ಶಿವರಾಜ್ ಕುಮಾರ್. Positive Pictures ನೋಡಿ, ಎಂಜಾಯ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.